ಬಹುಮಹಡಿ ಕಟ್ಟಡ 1BHK ಮತ್ತು 2BHK ಬಗ್ಗೆ ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾಯಿದ್ದೀನಿ. ಇದೇ ಥರ ನಾನು ವಿಡಿಯೋ ಲೈವಾಗಿ ಬಂದಿದ್ದೀನಿ. ಸಾಕಷ್ಟು ಕಮೆಂಟ್ಗಳಲ್ಲಿ ಆನ್ಸರ್ ಕೇಳ್ತಾ ಇದ್ದಾರೆ. ಸುಮಾರು ಕಮೆಂಟ್ಗಳಲ್ಲಿ ನಾನಾ ಕ್ವಶನ್ ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಸಾಧ್ಯವಾದಷ್ಟು ಕಮೆಂಟಲ್ಲಿ ನಿಮ್ಗೆ ಉತ್ತರ ಕೊಡ್ತಾ ಇದ್ದೀನಿ. ಈ ಸದ್ಯಕ್ಕೆ ಲೈವಲ್ಲಿ ಬಂದಿದ್ದೀನಿ. ನೀವು ಸುಮಾರು ಈಗ ಮೊದಲಿಗೆ ತಿಳಿಸೋದೇನಪ್ಪ ಅಂದರೆ, ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ನಾನು ಈ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಫ್ರೆಂಡ್, ವಸತಿ ಸಚಿವರು ಇವತ್ತು ಹುಟ್ಟುಹಬ್ಬ ದಿನ ಆದ್ದರಿಂದ ಸುಮಾರು ಅವರು ಸಾಧನೆಗಳ ಬಗ್ಗೆ ಒಂದು ಸ್ವಲ್ಪ ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸುಮಾರು 2,23,000 ಕುಟುಂಬಗಳಿಗೆ ನೆಮ್ಮದಿ ಸೂರು ಕೊಟ್ಟಿದ್ದೀವಿ ಅಂತ ಕೊಟ್ಟಿದ್ದಾರೆ. ಮತ್ತು ಮುಖ್ಯಮಂತ್ರಿ 1 ಲಕ್ಷ ಬಹುಮಾಡಿ ಯೋಜನೆ ಅಡಿಯಲ್ಲಿ 12,153 ಫಲಾನುಭವಿಗಳಿಗೆ 1 ಲಕ್ಷ ರೂಪಾಯಿ ನಾವು ಕಮ್ಮಿ ಮಾಡಿದ್ದೀವಿ ಅಂತ ತಿಳಿಸಿದ್ದಾರೆ ಇವತ್ತು. ಅಂದರೆ ಇಲ್ಲಿ ಪೇಪರ್ನಲ್ಲಿ ಕೊಟ್ಟಿದ್ದಾರೆ, ವಸತಿ ಸಚಿವರು ಹುಟ್ಟುಹಬ್ಬ ದಿನದಂದು ಅವರು ಸುಮಾರು ಸಾಕಷ್ಟು ಯೋಜನೆಗಳಿಗೆ ಇಲ್ಲಿ ಕೊಟ್ಟಿದ್ದಾರೆ. ಅದೇ ಥರ ಇವತ್ತು ಸಹ ಅದು ಪೇಪರ್ನಲ್ಲಿ ಇಶ್ಯೂ ಬಂದಿದೆ. ಏನು 1 ಲಕ್ಷ ಮುಖ್ಯಮಂತ್ರಿ ವಸತಿ ಸಚಿವರಿಗೆ ಬಹುಮಾಡಿ ಕಟ್ಟಡ ಫಲಾನುಭವಿಗಳಿಗೆ 1 ಲಕ್ಷ ರೂಪಾಯಿ ನಾವು ಕಮ್ಮಿ ಮಾಡಿದ್ದೀವಿ 12,153 ಮನೆಗಳಿಗೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಆ ಫ್ರೆಂಡ್, ಇನ್ನೊಂದು ಸರಿ ನಾನು ನಿಮ್ಗೆ ಕ್ಲಿಯರಾಗಿ ಹೇಳ್ತೀನಿ. ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ಕೇಳ್ತಾ ಇದ್ದಾರೆ, ಸರ್ ನಮಗೆ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಯಲ್ಲಿ ನಾನು ಸುಮಾರು 2020-23ರಲ್ಲಿ ಅರ್ಜಿ ಹಾಕಿದ್ರೆ ನಮ್ಗೆ ಅನ್ವಯಿಸುತ್ತಾ ಅಂತ. ಅಲ್ಲಿ ಸಾಕಷ್ಟು ಇಲ್ಲಿ ಇದೇ ಕ್ವಶನ್ಗಳು ಕಮೆಂಟಲ್ಲಿ ಬರ್ತಾಯಿದ್ದಾವೆ. ನಾನು ಆಲ್ಮೋಸ್ಟ್ ವಿಷಯ ತಿಳಿಸಿದರೆ ಇಲ್ಲಿ ತುಂಬ ಕೇರ್ಫುಲ್ಲಾಗಿ ಇದು ಮಾಡ್ತಾಯಿದ್ದಾರೆ. ಕೊಡ್ತಾರೆ, 1 ಲಕ್ಷ ರೂಪಾಯಿ ಕಮ್ಮಿ ಅಂದಮೇಲೆ ಹೇಳೇ ಹೇಳ್ತಾರೆ. ಬಟ್ ನೀವು ಒಂದು ಸ್ವಲ್ಪ ವೆಯ್ಟ್ ಮಾಡಿ. ಇಲ್ಲ ಒಬ್ಬರು ಹಾಕಿದರೆ ಅಫೈ ಕುಮ್ಮ ಅಂತ, "Sir, survey number 29 Yelahanka Agrarapalya present status please" ಅಂತ ಹೇಳಿದ್ದಾರೆ. ಖಂಡಿತವಾಗಿ ನಾನು ಏನು ಅಗ್ರಹಾರಪಾಳ್ಯ 29 ಸರ್ವೆ ನಂಬರ್ ಯಾವ ಥರ ಕೆಲಸ ನಡೆಯುತ್ತೆ, ಅದರ ಸ್ಟೇಟಸ್ ಬಗ್ಗೆ ನೀವು ಮಾಹಿತಿ ಪ್ರೆಸೆಂಟಾಗಿ ಇತ್ತೀಚಿನ ದಿನಗಳಲ್ಲಿ ಆಗಿರೋ ಸೋ ತೋರಿಸಿ ಅಂತ ಹೇಳಿದ್ರೆ ಖಂಡಿತವಾಗಿ ನಿಮಗೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತಲೇ ನಿಮಗೆ ತಿಳಿಸ್ತೀನಿ. ಆ ಕಡೆ ಇನ್ನೂ ಸಹ ಬಿಳಿಜಾಜಿನೂ ಸಹ ಸುಮಾರು ಸಾಕಷ್ಟು ಕಮೆಂಟ್ಗಳಲ್ಲಿ ಬಿಳಿಜಾಜಿ ಕೇಳಿದರು. ಅಲ್ಲಿ ಇನ್ನೂ ಬಿಳಿಜಾಜಿ ಕೆಲಸ ಶುರುವಾಗಿಲ್ಲ. ಖಂಡಿತವಾಗಿ ಅಲ್ಲಿ ಕೆಲಸ ಶುರುವಾದಾಗ ನಿಮಗೆ ಮಾಹಿತಿ 100% ಕೊಡ್ತೀನಿ.
ಅಗ್ರಹಾರಪಾಳ್ಯ 29 ಏನು ಫ್ಲೋರ್ಗಳು ರೀಸೆಂಟಾಗಿ ಕಡೆ ಹೋಗಿದಾಗ ಕೆಲಸ ಸಾಧಾರಣ ನಡೀತಾ ಇದೆ. ಬಟ್ ಇತ್ತೀಚೆಗೆ ನಾನು ಹೋಗಿಲ್ಲ. ಖಂಡಿತವಾಗಿ ಆ ಕಡೆ ವಿಸಿಟ್ ಮಾಡಿದಾಗ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ನಾನು ತಿಳಿಸ್ತೀನಿ. ಇನ್ನು ಕಮೆಂಟಲ್ಲಿ ಕೇಳಿದರೆ ಸರ್, ನಾವು ಏನು 2023ರಲ್ಲಿ ನಾನು ಹೇಳ್ತಾ ಇದ್ದೆ, ಅದು ಎಲ್ಲರಿಗೂ ಅನ್ವಯಿಸುತ್ತೆ. ಅವರು ಏನು ಎಲೆಕ್ಷನ್ನು ಇರೋ ಜನ ಏನಿದೋ ಅಲ್ಲಿ ಜನ ಅವ್ರು ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಏನು 2022 ಸುಮಾರು ವಿಷಯಗಳು ಸಾಕಷ್ಟು 1 ಲಕ್ಷ ರೂಪಾಯಿ ಕಮ್ಮಿ ಮಾಡಿದ ಬಗ್ಗೆ ನಿಮಗೆ ವಿಷಯ ನಾನು ತಿಳಿಸಿದ್ದೀನಿ. ಸದ್ಯಕ್ಕೆ ಈಗ ಗಾಡಿಗಳಿದ್ದ ಸಾಕಷ್ಟು ಜನ ಕಮೆಂಟಲ್ಲಿ ಕೇಳಿ ಕೆಲಸ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ ಅಂತ ನಿಮ್ಗೆ ತಿಳಿಸಿ. ಮತ್ತು ನಾನು ಇನ್ನೊಂದು ಹೇಳ್ತೀನಿ, third floor house number 304. ಖಂಡಿತವಾಗಿ ನಾನು ಆ ಕಡೆ ಹೋದಾಗ ನಿಮಗೆ ವಿಷಯ ತಿಳಿಸ್ತೀನಿ. 29 ಅಗ್ರಹಾರಪಾಳ್ಯ ನಾನು ನಿಮಗೆ ತಿಳಿಸಿದಾಗ ನೇರವಾಗಿ ನಿಮಗೆ ವಿಷಯ ತಿಳಿಸ್ತೀನಿ. ಲೈವಲ್ಲಿ ನೀವು ಹಾಕಿರೋ ಕಮೆಂಟು ನಮಗೆ ಕಾಣುತ್ತೆ. ನೆಕ್ಸ್ಟ್ ನಾನು ಅದು ಮಾತಾಡುವಾಗ ವಿಡಿಯೋ ಅಪ್ಲೋಡ್ ನಿಮ್ಗೆ ಆದಾಗ ಕಮೆಂಟ್ಗಳಲ್ಲಿ ನೀವು ಕಳಿಸಿರೋಂಥ ಕಮೆಂಟು ನಿಮಗೆ ಕಾಣಲ್ಲ. ಅದು ನೋಡಿ ಏನೋ ಹಿಂಗೆ ಮಾತಾಡ್ತಾರೆ ಅಂತ ತಿಳ್ಕೊಬೇಡಿ. ನಿಮ್ಗೆ ಒಂದು ಹೇಳ್ತೀನಿ, ನೀವು ಕಳಿಸಿರೋಂಥ ಕಮೆಂಟು ನಮಗೆ ಮಾತ್ರ ಕಾಣಿಸುತ್ತೆ, ಬೇರೆಯವ್ರಿಗೆ ಇದು ಇಶ್ಯೂ ಆಗಲ್ಲ. ಅಂದರೆ ನಾವು ವಿಡಿಯೋ ಅಪ್ಲೋಡ್ ಮಾಡಿದಾಗ ನೀವು ಕಳಿಸಿರೋ ಕಮೆಂಟ್ಗಳು ಏನು ಕಳಿಸಿದ್ದೀರಾ ಅಂತ ಗೊತ್ತಾಗಲ್ಲ. ಬಟ್ ನಮಗೆ ಇದು ನಿಮ್ಮ ಮಾತ್ರ ಏನು ವಿಷಯ ತಿಳಿಸ್ತೀನಿ ಅಂತ ಹೇಳ್ತೀನಿ. ಒಂದು ಮಾತು ಗೋವಿಂದಪುರ ಬಗ್ಗೆ ಹೇಳಿ ಸರ್. ಗೋವಿಂದಪುರ ಅವರು ಸಾಕಷ್ಟು ನಾನು ಸುಮಾರು ಸರಿ ಹೋಗಿದೆ, ಏನು ಕೆಲಸ ಅಲ್ಲೇನು ನಡೀತಾ ಇಲ್ಲ. ಗೋವಿಂದಪುರ ಏನು ಬಿಳಿ ಜಾಜಿ ಆಗಿರ್ಬೋದು, ಗೋವಿಂದಪುರ ಆಗಿರ್ಬೋದು, ಅಲ್ಲ ಎಲ್ಲ ಅಕ್ಕಪಕ್ಕದಲ್ಲೇ ಇದ್ದಾವೆ. ಅಲ್ಲಿ ಖಂಡಿತವಾಗಿ ಆಯ್ತಾ ಇಲ್ಲ. ಖಂಡಿತವಾಗಿ ನಾನು ತಿಳಿಸ್ತೀನಿ ನಿಮಗೆ. ಖಂಡಿತವಾಗಿ ನಾನು ಗೋವಿಂದಪುರದ ಕೆಲಸ ಬಾದಾಗ ಖಂಡಿತವಾಗಿ ಸಿಗ್ತೀವಿ. ಅದಕ್ಕೆ ಸರ್ಕಾರ ತೀರ್ಮಾನ ಮಾಡೋದು ಅಂತಲೇ ಹೇಳ್ತೀವಿ. ಲಕ್ಷ್ಮಿ ಎಲ್ಲೋ ಗಾಣಿಗಳಲ್ಲಿ ರಿಜಿಸ್ಟ್ರೇಷನ್ ಯಾವಾಗ ಸರ್ ಅಂತ ಕೇಳಿದ್ದೀರ. ಸದ್ಯಕ್ಕೆ ಈ ಕೆಲಸ ಈಗ ಶುರುವಾಗಿದೆ ರೀಸೆಂಟಾಗಿ. ಇನ್ನೂ ಸಾಕಷ್ಟು ಕೆಲಸ ಇದೆ ಗಾಣಿಗಳಲ್ಲಿ. ಕರೆದಾಗ ಖಂಡಿತವಾಗಿ ಅವರು ರಾಜೀವ್ ಗಾಂಧಿ ವಸತಿ ನಿಗಮದಿಂದಲೇ ನಿಮಗೆ ಫೋನ್ ಮಾಡ್ತಾರೆ ರಿಜಿಸ್ಟ್ರೇಷನ್ಗೆ. ವೆಯ್ಟ್ ಮಾಡಿ. ಮೊದಲು ಲೋನ್ ಪ್ರೊಸೆಸ್ ಆಗಬೇಕು, ನಂತರ ರಿಜಿಸ್ಟ್ರೇಷನು ವೆಯ್ಟ್ ಮಾಡಬೇಕಾಗುತ್ತೆ ಗಾಣಿಗಳಲ್ಲಿ. ಸದ್ಯಕ್ಕೆ ಕೆಲಸ ಈಗ ಶುರುವಾಗಿದೆ ಅಂತಲೇ ತಿಳಿಸ್ಬೋದು. 1 ಲಕ್ಷದ 1 BHK flat, 2 BHK flat ಸಾಕಷ್ಟು ಜನ ಇಲ್ಲಿ ಕೇಳ್ತಾ ಇದ್ದಾರೆ. ನಾವು ಅರ್ಜಿ ಹಾಕಿ 2 BHKದಾಗಲಿ 1 BHKದಾಗಲಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಎಷ್ಟು ದಿನಕ್ಕೆ ನಮಗೆ ಕಮೆಂಟ್ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ರಾಹುಲ್ ರಾಹುಲ್ ಅವರೇ, ನೀವು ಕೇಳ್ತಾ ಇರೋ ಅಗ್ರಹಾರಪಾಳ್ಯ 29 ಸಾಕಷ್ಟು ಕಮೆಂಟ್ಗಳು ಬರ್ತಾಯಿದೆ, ಯಾವ್ದು ಮುಗಿಯುತ್ತೆ ಅಂತ. ಅದು ಸರ್ಕಾರ ಡಿಸೈಡ್ ಮಾಡಬೇಕು ಯಾವ್ದು ಮುಗಿಯುತ್ತೆ ಅಂದರೆ. ಯಾಕೆ ಅಷ್ಟು ಎಷ್ಟು ಹಣ ಬಿಡುಗಡೆ ಆಗ್ತಾರೆ ಅಷ್ಟು ಸ್ಪೀಡಾಗಿ ಕೆಲಸ ಅಲ್ಲಿ ನಡೆಯುತ್ತೆ. 29 ಅಗ್ರಹಾರಪಾಳ್ಯ 29 ಖಂಡಿತವಾಗಿ ಮುಗಿಯೋದು ನಾವು ಹೇಳೋಕ್ಕಾಗಲ್ಲ, ಅದು ಸರ್ಕಾರನೇ ತೀರ್ಮಾನ ಅಂತ ತಿಳಿಸ್ತೀನಿ. ಬಿಳಿ ಜಾಗಿ ಕೆಲಸ ಶುರುವಾಗಿದೆ ಸರ್. ಸದ್ಯಕ್ಕೆ ರೀಸೆಂಟಾಗಿ ಹೋಗಿದೆ, ಅಲ್ಲೇನು ಶುರುವಾಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಮ್ಗೆ ಗೊತ್ತಿಲ್ಲ. ಸದ್ಯಕ್ಕೆ ಅದು ಏನು ಕೆಲಸದ ಬಗ್ಗೆ ಮಾಹಿತಿನೂ ತಿಳಿಸ್ತಾ ಇಲ್ಲ. ಸದ್ಯ ಶುರು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಡೇಟ್ ಇನ್ನೂ ಕೊಟ್ಟಿಲ್ಲ. ಖಂಡಿತವಾಗಿ ಅದು ಶುರುವಾದಾಗ ನಾನು ಮಾಹಿತಿ ನಿಮಗೆ ಕೊಡ್ತೀನಿ. ಇನ್ನೊಂದು ಹೇಳಿದರು, ನಾನು ಕಮೆಂಟಲ್ಲಿ ಹೇಳೋದು ಇಲ್ಲಿ ಹೇಳೋಕ್ಕಾಗಲ್ಲ, ಯಾಕೆಂದರೆ ಕಮೆಂಟ್ಗಳು ಜಾಸ್ತಿ ಆಗ್ತಾಯಿದ್ದಾರೆ. ಹಾಗಾಗಿ ಸಿಂಪಲಾಗಿ ನಿಮ್ಗೆ ಹೇಳ್ತೀನಿ. 1 BHK flat ನೀವು ಅರ್ಜಿ ಹಾಕಿ ಮಿನಿಮಮ್ ಒಂದು ತಿಂಗಳು ನಂತರ ನಿಮಗೆ ಮೆಸೇಜ್ ನಿಮ್ಮ ಮೊಬೈಲಿಗೆ ಬಂದಿರುತ್ತೆ. ಅಂದರೆ ನೀವು ಸೆಲೆಕ್ಟ್ ಆದರೆ ನೀವು ಇಂಥ ಬ್ಯಾಂಕಲ್ಲಿ ನೀವು ಹಣ ಕಟ್ಟಿ ಅಂತ ನಿಮಗೆ ಮೊಬೈಲ್ಗೆ ಮೆಸೇಜ್ ಬರುತ್ತೆ. ಮಿನಿಮಮ್ ಒಂದು ತಿಂಗಳು ಇರಬೇಕು. ಒಂದು ತಿಂಗಳು ಮೇಲೆ ಆದರೂ ಆಗ್ಬೋದು, ವೆಯ್ಟ್ ಮಾಡಬೇಕಾಗುತ್ತೆ. ಒಂದು ತಿಂಗಳು, 2 ತಿಂಗಳು, 3 ತಿಂಗಳಾದಮೇಲೆ ನೀವು ಒಂದು ಸರಿ ಅರ್ಜಿ ಚೆಕ್ ಮಾಡಿಸ್ಕೊಳ್ಳಿ. ನೀವು ಸೈಬರ್ ಅಂಡಲ್ ಆಗಿರ್ಬೋದು ಅಥವಾ ರಾಜೀವ್ ಗಾಂಧಿ ವಸತಿ ನಿಗಮಕ್ಕಾದರೂ ಭೇಟಿ ನೀಡಿ, ನೀವು ಏನು ಅರ್ಜಿ ನಿಮ್ಗೆ ಕೊಟ್ಟಿರ್ತಾರೋ ಅಟ್ಯಾಚ್ಮೆಂಟ್ ತಗೊಂಡೋಗಿ ಅಲ್ಲಿ ತೋರಿಸಿ, ಅಲ್ಲಿ ಏನು ರಿಸಲ್ಟ್ ಅಂತ ನಿಮ್ಗೆ ಗೊತ್ತಾಗುತ್ತೆ. ಆ ರಿಸಲ್ಟ್ ಬರೋದು ಬಿಡೋದು ಅದು ಬಂದರೆ ನಿಮಗೆ ನೇರವಾಗಿ ನೀವು ಆಯ್ಕೆ ಆಗಿದ್ದೀರಾ, ನೀವು ಇಂಥ ಬ್ಯಾಂಕಲ್ಲಿ ನೀವು ಅಮೌಂಟ್ ಕಟ್ಟಿ ಅಂತ ನಿಮಗೆ ಬರುತ್ತೆ. 1 BHK ಆಗಲಿ, 2 BHK ಆಗಲಿ, ಅದು ನಿಮಗೆ ಮಿನಿಮಮ್ ಒಂದು ತಿಂಗಳು ಮೇಲೆ ಅದು ನಿಮಗೆ ಆಗುತ್ತೆ. ಒಂದು ತಿಂಗಳು ಆಗ್ಬೋದು, 2 ತಿಂಗಳು ಆಗ್ಬೋದು. ಜಾಸ್ತಿ ತಿಂಗಳಾದರೆ ನೀವು ಒಂದ್ಸರಿ ವಿಸಿಟ್ ಮಾಡಬೇಕಾಗುತ್ತೆ ಅಂತಲೇ ನಾನು ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಮುದ್ದೇಸಾಯಿ ಪತಿ ಮನು ಅವರೇ, ಇವರು ಸಹ ಮುದ್ದೇಸಾಯಿ ಪತಿ ಮನು ಅವರೇ ಸಾಕಷ್ಟು ವೀಡಿಯೋಗಳಲ್ಲಿ ನನಗೆ ಇವರು ಕಮೆಂಟ್ ಮಾಡ್ತಾಯಿದ್ದಾರೆ, ಸರ್ ಬಿಳಿ ಜಾಜಿ ಕೆಲಸ ಶುರುವಾಗಿದೆಯಾ ಸರ್ ಅಂತ. ಅದು ಸದ್ಯಕ್ಕೆ ದೊಡ್ಡ ಪ್ರಾಜೆಕ್ಟ್, ಅದು ಅದು ಕೈ ಹಿಡಿದ್ರು ಸುಮಾರು ವರ್ಷ ಆಗುತ್ತೆ. ಅದು ಸದ್ಯಕ್ಕೆ ಅಂತ ಮಾಹಿತಿ ಏನೂ ಬಂದಿಲ್ಲ. ಶುರು ಮಾಡ್ತೀನಿ ಅಂತ ಹೇಳ್ತಾರೆ, ಯಾವಾಗ ಅಂತ ಇನ್ನೂ ಕ್ಲಿಯರೆನ್ಸ್ ಬಂದಿಲ್ಲ ಅಂತಲೇ ನಿಮ್ಗೆ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಇದೇ ಥರ ಸಪೋರ್ಟ್ ಮಾಡಿ. ಸಾಕಷ್ಟು ವಿಷಯಗಳು ಕಮೆಂಟ್ಗಳಲ್ಲಿ ನೀವು ಹಾಕ್ತಾಯಿದ್ದೀರ, ನಾನು ಸಾಕಷ್ಟು ಕೊಡ್ತಾಯಿದ್ದೀನಿ. ನೀವು ಒಂದಷ್ಟು ಮೇನ್ ಮೇನ್ ಕಮೆಂಟ್ಗಳಿಗೆ ನಾನು ಲೈವ್ ತಗೊಳ್ಳೋದೇ ನೇರವಾಗಿ ವೀಡಿಯೋಗಳಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಲೈವಲ್ಲಿ ತಗೊಂಡಾಗ ಸಾಕಷ್ಟು ವಿಷಯಗಳು ನಾನು ಹೇಳೋಕ್ಕಲ್ಲ. ಇಲ್ಲಿ ಲೈವ್ ತಗೊಂಡು ವಿಷಯ ಹೇಳೋಕ್ಕೆ ಅಂತ ಬಂದೆ, ಈಗ ಕಮೆಂಟ್ಗಳಲ್ಲಿ ಜಾಸ್ತಿ ಆಗ್ತಾರೆ, ಅವ್ರಿಗೆ ನಾನು ಆನ್ಸರ್ ಕೊಡಬೇಕಾಗುತ್ತೆ. ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಕಮೆಂಟು ನೀವು ಹಾಕೋದು ನನಗೆ ಮಾತ್ರ ಇದು ಕಾಣುತ್ತೆ. ನೆಕ್ಸ್ಟ್ ನಾನು ವೀಡಿಯೋ ಅಪ್ಲೋಡ್ ಆದಾಗ ಈ ಕಮೆಂಟು ನಿಮಗೆ ಕಾಣಲ್ಲ. ಅದು ಸಿಸ್ಟಮಲ್ಲಿ ನಮಗೆ ಆ ಥರ ಬಂದಿದೆ. ಹಾಗಾಗಿ ನೀವು ಏನು ಈ ಥರ ಮಾತಾಡ್ತಾನೆ, ಏನು ಏನು ಕಮೆಂಟ್ ಇಲ್ಲ ಏನಿಲ್ಲ ಅಂತ ನೀವು ತಿಳ್ಕೊಬೇಡಿ. ಈಗಲೂ ಮತ್ತೊಮ್ಮೆ ಹೇಳ್ತೀನಿ, ಕಮೆಂಟ್ ನಾನು ಒಬ್ಬನಿಗೆ, ನೀವು ಕಳಿಸಿರೋ ಕಮೆಂಟ್ ಮಾತ್ರ ನಮಗೆ ಕಾಣುತ್ತೆ. ಫ್ರೆಂಡ್, ಈಗ 1 ಲಕ್ಷ ಮುಖ್ಯಮಂತ್ರಿ ಸರ್ಕಾರದವರು 1 ಲಕ್ಷ ನಿಮಗೆ ಕಮ್ಮಿ ಮಾಡಿದ್ದಾರೆ. ಅದು ಎಲ್ಲರಿಗೂ ಗುಡ್ ನ್ಯೂಸು. ರಿಜಿಸ್ಟ್ರೇಷನ್ಗೂ ಸಹ ಸಾಕಷ್ಟು ಕರೆದಿದ್ದಾರೆ ನಿಮಗೆ. ಅದರ ಪಾಳ್ಯ ಅನ್ಬೋದು, ಪಿಳ್ಳಳ್ಳಿ ಆಗಿರ್ಬೋದು, ಸುಮಾರು ಸಾದೇನಹಳ್ಳಿ ಆಗಿರ್ಬೋದು, ಸಾಕಷ್ಟು. ಮತ್ತು 2 BHK flat Gudimandala ಆಗಿರ್ಬೋದು, ಸಾಕಷ್ಟು ನಿಮಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊ ಅಂಥವ್ರು ಹೋಗಿ ಮಾಡಿಸ್ಕೋಬೋದು. ಯಾಕೆಂದರೆ 1 ಲಕ್ಷ ಕಮ್ಮಿ ಆಗಿದೆ. ಬ್ಯಾಂಕ್ ಲೋನ್ ಪ್ರೊಸೆಸ್ಸು ಸಹ ನಡೆಯೋದು ಸದ್ಯಕ್ಕೆ ಮೇಳ ಇಕ್ತೀವಿ ಅಂತ ಏನೋ ಮೆಸೇಜ್ ಬರ್ತಾಯಿದೆ, ನೋಡೋಣ ಅದ್ರ ಬಗ್ಗೆ. ಬ್ಯಾಂಕ್ ಪ್ರೊಸೆಸ್ ಲೋನ್ ಬಗ್ಗೆ ಕ್ಲಿಯರಾಗಿ ವಿಡಿಯೋ ಮಾಡಿ ಅಂದರೆ ಖಂಡಿತವಾಗಿ ಅದರ ಪ್ರೊಸೆಸ್ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಇದೇ ಥರ ಸಪೋರ್ಟ್ ಮಾಡಿ. ನಮಸ್ಕಾರ ಫ್ರೆಂಡ್ ಅಂತ ಹೇಳ್ತಾ, ಲೈವಲ್ಲಿ ಮಾತಾಡ್ಬೇಕಾದ್ರೆ ಒಂಚೂರು ಏನಾರ ಹೆಚ್ಚು ಕಮ್ಮಿ ಆದರೆ ನೀವೇನು ಬೇಜಾರು ಮಾಡ್ಕೊಬೇಡಿ. ಲೈವಲ್ಲಿ ಮಾತಾಡುವಾಗ ಇದು ಲೈವ್ ಆಗೋದ್ರಿಂದ ನೇರವಾಗಿ ಒಂದು ಸ್ವಲ್ಪ ತೋರಿಸ್ಬೋದು. ಹಾಗಾಗಿ ನಿಮಗೆ ಕ್ಲಿಯರೆನ್ಸ್ ಆಗಿ ತಿಳಿಸ್ತಾ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.